ನಮಸ್ಕಾರ ಸ್ನೇಹಿತರೆ, Newzman Kannada YouTube ಚಾನಲ್ಗೆ ಸ್ವಾಗತ.
ನೋಡ್ಬೋದು ಫ್ರೆಂಡ್ಸ್, ಇವಾಗ ನಾನು ಒಂದು ಇಲ್ಲಿ ನಂಬರನ್ನು ಡೈಲ್ ಮಾಡ್ತೇನೆ. ಸೊ ಹಾಗೆ ಇನ್ನೊಂದು ಮೊಬೈಲಲ್ಲಿ ಅದರ ಎಲ್ಲ ಒಂದು ಡೀಟೇಲ್ಸ್ ಬರ್ತಾ ಹೋಗುತ್ತೆ, ನೋಡ್ಬೋದು. ಸೊ ಇವಾಗ ನಾನು ಒಂದು ಎಕ್ಸಾಂಪಲ್ ಆಗಿ ಒಂದು ನಂಬರನ್ನು ಇವಾಗ ಡೈಲ್ ಮಾಡ್ತೇನೆ. ಸೊ 141ಅನ್ನು ಡೈಲ್ ಮಾಡ್ತೇನೆ. ಸೊ ಇವಾಗ ನಾನು ಕಾಲನ್ನು ಎಂಡ್ ಮಾಡ್ತೇನೆ. ಸೊ ಹಾಗೆ ಇಲ್ಲಿ ನೋಡ್ಬೋದು, ಇವಾಗ ನಾನು ಇಲ್ಲಿ ರೀಪ್ಲೇಸನ್ನು ಮಾಡ್ತೇನೆ ನನ್ನ ಮೊಬೈಲಲ್ಲಿ. ಸೊ ನೋಡ್ಬೋದು ಇವಾಗ ಫ್ರೆಂಡ್ಸ್, ನಾನು ಯಾರಿಗೆ ಡೈಲ್ ಮಾಡಿದ್ನಲ್ವ ರೀಸೆಂಟಾಗಿ, ಸೊ ಆ ಒಂದು ನಂಬರ್ ಇಲ್ಲಿ ಬಂದಿದೆ. ಸೊ ಅದೇ ರೀತಿಯಾಗಿ ನೀವು ಯಾರಿಗೆ ಕಾಲ್ ಮಾಡ್ತಾರೆ ನೋಡಿ, ನಿಮ್ಮ ಗರ್ಲ್ ಫ್ರೆಂಡ್ ಅಥವಾ ಯಾರೇ, ಸೊ ಅವರ ಒಂದು ಕಾಲ್ ಡೀಟೇಲ್ಸ್ ಎಲ್ಲ ನಿಮಗೆ ಸಿಗುತ್ತೆ. ಸೊ ಕಾಲ್ ಲಾಗ್ಸ್ ಎಲ್ಲ ಸಿಗುತ್ತೆ. ಸೊ ಅದು ಹೇಗೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ.
ಸೊ ನೋಡ್ಬೋದು ಫ್ರೆಂಡ್ಸ್, ಈ ಒಂದು ವೆಬ್ಸೈಟ್ ಬಂದುಬಿಟ್ಟು webandroid.com ಅಂತೇಳಿ. ಸೊ ನೋಡ್ಬೋದು ಫ್ರೆಂಡ್ಸ್, ಇವಾಗ ನಾನಿಲ್ಲಿ ಮೊಬೈಲನ್ನು ಕನೆಕ್ಟ್ ಮಾಡಿದೆ. ಸೊ ಯಾರೋ ಒಂದು ಡೀಟೇಲ್ಸ್ ಬೇಕು ನೋಡಿ ನನಗೆ, ಅವರ ಒಂದು ಮೊಬೈಲನ್ನು ನಾನಿಲ್ಲಿ ಕನೆಕ್ಟ್ ಮಾಡಿದ್ದೇನೆ. ಸೊ ಇದ್ರ ಬಗ್ಗೆ ನಾನು ಸಪ್ರೇಟಾಗಿ ಒಂದು video ಮಾಡಿದ್ದೆ. ಆ ಒಂದು ವಿಡಿಯೋದ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೇನೆ, ಯಾವ ರೀತಿ ಕನೆಕ್ಟ್ ಮಾಡೋದು ಅಂತ, ಯಾವ ರೀತಿ ಅಕೌಂಟ್ ಮಾಡೋದು ಅಂತ. ಇಲ್ಲಿ ಇವಾಗ ನಾನು ಕಾಲ್ ಲಾಗ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ತೇನೆ. ಸೊ ಈ ರೀತಿಯಾಗಿ ಕನೆಕ್ಟ್ ಆಗುತ್ತೆ. ಸೊ ಕನೆಕ್ಟ್ ಆಗಿಬಿಟ್ಟು ಸೊ ನೋಡ್ಬೋದು ಫ್ರೆಂಡ್ಸ್, ಇವಾಗ ಎಲ್ಲ ಒಂದು ಡೀಟೇಲ್ಸ್ ನಮಗೆ ತೋರಿಸುತ್ತೆ. ಒಂದು ಕಾಲ್ ಹಿಸ್ಟ್ರಿ ತೋರಿಸುತ್ತೆ, ಮತ್ತು ನಂಬರ್ ತೋರಿಸುತ್ತೆ, ಮತ್ತು ಈ ಎಷ್ಟೊತ್ತು ಕಾಲ್ ಮಾತಾಡಿದ್ದಾರೆ, ಮತ್ತು ಯಾವ ಟೈಮಲ್ಲಿ ಕಾಲ್ ಮಾಡಿದ್ದಾರೆ ಅಂತಲೂ ಕೂಡ ಎಲ್ಲ ಡೀಟೇಲ್ಸ್ ನಿಮಗೆ ಇಲ್ಲಿ ತೋರಿಸುತ್ತೆ ಈ ಒಂದು ವೆಬ್ಸೈಟ್ ಮುಖಾಂತರ. ಸೊ ಹೋಗ್ಬಿಟ್ಟು ನೀವು ಆ ಒಂದು ವಿಡಿಯೋನ ನೋಡಿ, ಸೊ ಅಕೌಂಟನ್ನು ಮಾಡಿ, ಸೊ ಕನೆಕ್ಟ್ ಮಾಡಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಒಂದು video. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಜೈ ಹಿಂದ್.